ಎಲ್ರಿಗೂ ಏನು ನಮಗೆ ಇರ್ತಕ್ಕಂಥ ಅಪೂರ್ವವಾದ ಈ ಜನಸ್ತೋಮ ನೋಡಿ ಕೆಲವರು ತೇಜೋವಧೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾವ್ರೆ. ಯಾಕೆಂದ್ರೆ ಅದರಿಂದ ಯಾರೋ ಕಾಣದ ಕೈಗಳೇ ಕೆಲಸ ಮಾಡ್ತಾರೆ. ಯಾಕೆ ಅವರು ಸಾಮಾನ್ಯರು, ಅವ್ರನ್ನ ಇನ್ವಾಲ್ವ್ ಮಾಡಿಕೊಂಡು ಅವ್ರ ಮುಖವಾಡ ತೋರಿಸ್ಕೊಂಡು ಅವ್ರು ಇವತ್ತು ಧರ್ಮಸ್ಥಳದ ಒಂದು ಏನು ಇವತ್ತು ದಕ್ಷಿಣ ಕಾಶಿ ಅಂತ ಫೇಮಸ್ ಆಗಿದೆ, ಆ ಒಂದು ಕ್ಷೇತ್ರದಲ್ಲಿ ಅಪಾರ ಎಲ್ಲ ಲಕ್ಷಾಂತರ ಮಂದಿ ಭಕ್ತರವರೇ. ಅದನ್ನ ಸಹಿಸಕ್ಕಾಗಲ್ಲ ಕೆಲವರಿಗೆ. ಈಗ ಇನ್ ಮೊದಲು ಧರ್ಮ ಹೊಡೆದ್ರೆ ಸಮಾಜ ಆಟೋಮೆಟಿಕ್ ಹೊಡಿಬೋದು. ಧರ್ಮ ಯಾವತ್ತು ಹೊಡಿತದೆ ಅವತ್ತು ಸಮಾಜ ಹೊಡಿಬೋದು. ಹಾಗಾಗಿ ಧರ್ಮದ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು ಇವತ್ತು ಹದಿನೇಳು ದಿನ ಹದಿನೆಂಟು ಒಂದು ತಿಂಗಳಿಂದಾನು ಕೂಡ ನೋಡ್ತಾ ಇದ್ವಿ. ಇವತ್ತು ಹದಿನೇಳು ಕಡೆ ಅಗದೆ ಮಾಡಿದ್ರು ಇದನ್ನ, ಏನೋ ಇಲ್ಲಿಂದ ನೂರೆಣ್ಣ ಇನ್ನೂರೆಣ್ಣ ಸುಳ್ಳು ಸುಳ್ಳು ಸುದ್ದಿ. ಈ ಮಾಧ್ಯಮದಲ್ಲಿ ಕೆಲವು ಸ್ವಂತ ಈಗ ಯೂಟ್ಯೂಬ್ ಇದೆಲ್ಲ ಮಾಡ್ಕೊಬಿಟ್ಟದೆ, ಬೆಳಿಗ್ಗೆ ಆಗ್ತಾನೆ ಇರೋದು. ನೂರು ಸಾರಿ ಒಂದು ಸುಳ್ಳನ್ನ ಸತ್ಯ ಮಾಡೋ ಪ್ರಯತ್ನ ಮಾಡೋದು. ಈಗ ಶ್ರೀ ಕ್ಷೇತ್ರ ಹೇಳಿದ್ರು, ಈ ಕಾರ್ಯಕ್ರಮ ನೋಡಿದ್ರೆ ಆಶ್ಚರ್ಯ ಆಗ್ತದೆ. ಇಪ್ಪತ್ತೈದು ಸಾವಿರ ಕೋಟಿ ದುಡ್ಡು ಇವತ್ತು ಗ್ಯಾರಂಟಿ ಕೊಟ್ಟು ಹೆಣ್ಣು ಇಡೀ ರಾಜ್ಯಕ್ಕೆ ಹೆಣ್ಮಕ್ಳಿಗೆ ಒಂದು ಶ್ರೀಶಕ್ತಿ ತುಂಬಿಕೊಂಡು ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತೈದು ಸಾವಿರ ಕೋಟಿ. ನಮ್ಮ ತಾಲೂಕೊಂದಿಗೆ ನೂರ ಇಪ್ಪತ್ತು ಕೋಟಿ. ಯಾರು ಮಾಡೋಕ್ಕಾಗುತ್ತೆ? ಒಂದು ಸರ್ಕಾರ ಮಾಡೋಕ್ಕಾಗುತ್ತಾ? ಏನನ್ನ ಸು ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ತಗೋತಾ ಇದ್ದಾರ? ಅವ್ರೇನಾದ್ರೂ ಅದ್ರಲ್ಲಿ ಇನ್ನೂ ಏನು ಭಕ್ತರು ಪ್ರೀತಿಯಿಂದ ಬರ್ತಾರೆ, ಕಾಣಿಕೆ ಕೊಡ್ತಾರೆ, ಅದನ್ನ ಸಮಾಜಕ್ಕೆ ಹಂಚಬೇಕು ಅಂತ ಯಾರು ಮಾಡ್ತಾರೆ? ಇಲ್ಲೂ ಯಾವ ಸಂಸ್ಥೆಗಳು ಮಾಡಿದೆ? ಈ ಕ್ಷೇತ್ರ ಬಿಟ್ಟು ಯಾವ ಸಂಸ್ಥೆ ಮಾಡಿದೆ? ಎಷ್ಟು ಸಂಸ್ಥೆಗಳಿಲ್ಲ. ಆದ್ರೆ ಇದನ್ನ ಹೊಡಿಬೇಕು ಅಂತಕ್ಕಂಥದ್ದು ಕೆಲವು ಇದಿದೆ, ಏನೋ ಮನಸ್ಥಿತಿ ಉಂಡು ಉಳ್ಳ ಜನ, ಸಮಾಜದ ಅಶಾಂತಿ ಉಂಟು ಮಾಡೋ ಜನ ಇವ್ರು ರೆಡಿ ಮಾಡ್ಕೊಂಡು ಇವತ್ತು ಒಂದ್ ನಾಲ್ಕು ಜನ, ಇದು ಪುಂಡ್ರು ಗುಂಪು, ಇದು ಇದೊಂದು ಪುಂಡ್ರು ಗುಂಪು. ಕೆಲವ್ರೇನೋ ಪ್ರಚಾರ ಬೇಕು. ಈಗ ಹೊಟ್ಟೆ ಪಕ್ಷ ರಂಗಸ್ವಾಮಿ ಇದ್ರು, ನೂರ್ ಸಾವಿರ ನಿಂತ್ಕೊಂಡ್ರು, ಅವನು ಪ್ರಚಾರ ಬೇಕು, ಗಿನ್ನಿಸ್ ದಾಖಲೆ ಆಗ್ಬೇಕು. ಈ ಇವರು ಪುಂಡ್ರು ಗುಂಪು ಏನಂದ್ರೆ ಇವ್ರಿಗೆ ಪ್ರಚಾರ ಬೇಕು. ಈ ಧರ್ಮಸ್ಥಳ ಅಂದ್ರೆ ದೊಡ್ಡ ಫಾಲೋವರ್ಸ್ ಇದೆ, ಓ ಅವರೆಲ್ಲ ನಮ್ಮನ್ನ ಪ್ರಚಾರ ಮಾಡಿದ್ರೆ ನಾವು ಪ್ರಚಾರ ಆಗ್ಬೋದು ಅನ್ನೋ ಕಲ್ಪ್ರೇಟ್ಸ್ ಇವರು. ಇವ್ರು ಇವತ್ತು ಈ ಒಂದು ಕೆಟ್ಟ ಕೆಲಸ ಮಾಡಕ್ ಕೊಟ್ಟವ್ರೆ. ಹಾಗಾಗಿ ನಾವೆಲ್ಲ ಸಾಮೂಹಿಕ ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಜಾಸ್ತಿ ಜನ ಸೇರಿಸ್ಬೇಕು ಅಂತ ಇವರು ಹದಿಮೂರು ತಾರೀಕು ಫಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ನಾವು ಸಾಕಷ್ಟು ನಾವು ಬೆಂಬಲ ಕೊಟ್ಟು ಇದನ್ನ ನಿಂತ್ಕೊಂಡು, ಯಾಕೆಂದ್ರೆ ನಮ್ಮ ಡೈರಿಗಳಿಗೆ ಎಲ್ಲಾ ಕ್ಷೇತ್ರ ಕೊಟ್ಟ ಡೈರಿ ಒಂದು ಕಲ ಬಿಡಿ, ಎಲ್ಲಾ ಕ್ಷೇತ್ರ ಸಪೋರ್ಟ್ ಮಾಡಿದೆ. ವೀರೇಂದ್ರ ಹೆಗ್ಗಡೆ ಯಾರನ್ನ ಹೋಗ್ಲಿ, ಯಾವ ದೇವಸ್ಥಾನ ಕಟ್ತೀರಾ ಅನುದಾನ ಕೊಡ್ತಾರೆ, ಯಾವ ಶಾಲೆ ಕಟ್ತೀರಾ ಅನುದಾನ ಕೊಡ್ತಾರೆ, ಯಾರು ಕೊಡ್ತಾರೆ? ಯಾವುದು ಒಂದು ವ್ಯತ್ಯಾಸ ಆಗಿಲ್ಲ. ಅವ್ರು ಏನು ಸಹಾಯ ಮಾಡಿದ್ದಾರೆ, ಯಾವುದು ಒಂದು ದುರುಪಯೋಗ ಇಲ್ಲ. ಅದು ಸಾರ್ವಜನಿಕ ಹಣ, ಅದು ಸಾರ್ವಜನಿಕ ಚೆಲ್ಲಬೇಕು, ಕೆರೆ ನೀರು ಕೆರೆಗೆ ಚೆಲ್ಲೆ. ಈ ತರ ಕೆಲಸ ಯಾರು ಮಾಡ್ತಾರೆ? ಇದಕ್ಕೆ ನೀವೆಲ್ಲ ಮಾಧ್ಯಮದವರು ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ಳೋದು ಮಾಧ್ಯಮಕ್ಕೆ ಬಹಳ ಮುಖ್ಯ. ಇವತ್ತು ಒಳ್ಳೇದು ಕೆಟ್ಟದ್ದು ಎರಡು ನಿಮ್ ಕೈಲಿದೆ. ಈ ಸತ್ಯ ಏನು ಅಂತ ಗೊತ್ತಿದೆ. ಧರ್ಮಸ್ಥಳ ನಿಮಗೂ ಸೊ ನಾವು ಹೇಳೋದಲ್ಲ, ಧರ್ಮಸ್ಥಳ ನಿಮಗೂ ಗೊತ್ತಿದೆ. ಹಾಗಾಗಿ ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ, ಏನು ಪುಂಡ್ರು ಗುಂಪಿದೆ, ಈ ಗುಂಪು ಕಟ್ಟಿರೋ ಶಿಕ್ಷೆ ಆಗ್ಬೇಕು. ಇದೊಂದು ಗುಂಪು ಏನು ಮಾಡ್ಕೊಂಡಿದ್ದಾರೆ, ಅದರಿಂದ ಯಾರಿದ್ದಾರೆ ಅಂತೇಳಿ ಸರ್ಕಾರ ಇದ್ರ ಬಗ್ಗೆ ಏನು ಎಸ್ ಐ ಟಿ ನೇಮಕ ಮಾಡಿದ್ರು, ಅದೇ ಎಸ್ ಐ ಟಿ ದಯವಿಟ್ಟು ಈ ಪುಂಡ್ರನ್ನ ಹಿಡಿದು ಬ- ಈ ಬೇರೆ ಕಡೆ ಬೇರೆ ದೇಶಗಳಾಗಿದ್ರೆ ಈಗ ಕ- ಏನಾದ್ರೂ ಒಂದು ಹೆಣ್ಮಕ್ಳಿಗೆ ಒಂದು ಸಣ್ಣ ಇದಾದ್ರೂ ಕೂಡ ನೀವು ನೋಡಿದ್ದೀರಿ, ಕಂಬ ಕಟ್ತಾರೆ ಅಥವಾ ಕಲ್ಲಲ್ಲಿ ಹೊಡಿತಾರೆ, ಚಾವಟಿಲಿ ಹೊಡಿತಾರೆ ಬೇರೆ ದೇಶಗಳಲ್ಲಿ. ಆ ತರ ಕಾನೂನು ನಮ್ಮದು ಕಠಿಣ ಅಂತ ಕಠಿಣವಾದ ಕಾನೂನು ಇಲ್ಲ. ಯಾವ ಕಠಿಣವಾದ ಕಾನೂನಿಲ್ಲ. ಹತ್ತು ವರ್ಷ ಇಪ್ಪತ್ತು ವರ್ಷ ಬೇಕು ಇವರೆಲ್ಲ ಇವತ್ತು ಜೈಲ್ಗೆ ಹಾಕೋಕೋ, ಇವರೆಲ್ಲ ಮಾಡಕ್ಕೋ, ತೀರ್ಮಾನ ಹಾಕೋ ಬಹಳ ವರ್ಷ ಬೇಕು. ಇದೆಲ್ಲ ಗೊತ್ತಿರೋದೇ ಅವ್ರಿಗೆಲ್ಲ. ಹಾಗಾಗಿ ಒಂದು ಪುಂಡ್ರು ಗುಂಪು ಸೇರ್ಕೊಂಡು ಮಾಡ್ತಿದೆ. ಹಾಗಾಗಿ ನಾವೆಲ್ಲರೂ ಕೂಡ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕುಟುಂಬದ ಪರವಾಗಿ ಆ ಸಾ ಏನ್ ಮಂಜುನಾಥ ಆ ಸ್ವಾಮಿ ದರ್ಶನ ಎಲ್ಲರೂ ನಾವೆಲ್ಲ ಮಾಡ್ತೀವಿ, ನಾವೆಲ್ಲ ರೆಗ್ಯುಲರ್ ಹೋಗ್ತಾ ಇರ್ತೀವಿ. ಹಾಗಾಗಿ ದೇವರು ನಿಜಕ್ಕೂ ಸತ್ಯ ಏನು ಅಂತ ಈಗಾಗಲೇ ನಿಮ್ಗೆಲ್ಲ ಗೊತ್ತಿದೆ, ಹೊರಗಡೆ ಬಂದ್ಬಿಟ್ಟಿದೆ. ಈಗ ಅವನೇನೇನ್ ತೋರಿಸ್ದ, ನೂರೆಣ ಅದೇ ನೂರು ಬುಡ ಅದೇ ನನ್ಗೆಲ್ಲ ಗೊತ್ತು, ಅಲ್ಲಿ ಊತಿದ್ದೀನಿ ಇಲ್ಲಿ ಊತಿದ್ದೀನಿ ಅಂತ ಹೇಳ್ಕೊಂಡ್ ಬಂದ, ಎಲ್ಲೂ ಏನು ಸಿಗ್ಲಿಲ್ಲ. ಅವ್ರಿಗೆ ಹೆಣ ಬೇಕಾ? ಯಾವ್ದಾದ್ರು ಸ್ಮಶಾನ ಕರ್ಕೊಂಡು ನೂರು ಹೆಣ ಸಿಗ್ತದೆ, ಇನ್ನೊಂದಾದ್ ಮಾಡ್ಬೇಕಾಗದೆ. ಅವನ್ನ ಬಂಧಿಸಂತ ಇರ್ತಿ ಇಡ್ಬೇಕು, ಅವ್ನು ಬಿಡಬಾರ್ದು. ಅವನ್ನ ಏನಿವತ್ತು ಅನಾಮಿಕ ಅಂತ ಮಾಧ್ಯಮ ಬರ್ತಾನೆ, ಅವನ್ನ ಎಲ್ಲೂ ಹೊರಗಡೆ ಬಿಡಬಾರ್ದು. ಹೊರಗಡೆ ಬಿಡೋದು ಒಂದ್ ಪ್ಲಾನ್ ತರ್ತಾನೆ, ಯಾನೋ ಒಂದ್ ಹೇಳಿ ಅಲ್ಲಿ ಹೋಗುದು, ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡ್ತಾನೆ, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ತಾನೆ. ಯಾವ್ದಾದ್ರು ಸ್ಮಶಾನ ತೋರಿಸ್ಬಿಡಿ, ಅವನೋಗಿ ಸುಳ್ಳಾರೋಪ ಮಾಡೋದು, ಯಾವ್ದೋ ಸ್ಮಶಾನಕ್ಕೆ ಬಾಡಿ ಸಿಕ್ಕೋಯ್ತವೆ. ಈ ತರ ಸುಳ್ಳಾರೋಪ ಮಾಡ್ಕೊಬರೋ ಬದಲು ದಿನ ಎಸ್ ಐ ಕೋಟ್ಯಾಂತರ ರೂಪಾಯಿ ಸರ್ಕಾರ ಖರ್ಚು ಮಾಡಿ, ಎಸ್ ಐ ಟಿ ನೇಮಕ ಮಾಡಿ, ಹಣ ಅಲ್ಲ ಅಲ್ಲ ಸರ್ಕಾರಕ್ಕೆ ವ್ಯಯ, ಪೊಲೀಸ್ ಅಧಿಕ, ಮಳೆ, ಆ ಗೊ- ಬೆಟ್ಟ ಗುಡ್ಡಕ್ಕೆ ಹೋಗಕ್ಕಾಗಲ್ಲ, ಇದ ಯಾತಕ್ಕೆ ಬೇಕಿದು? ಎಸ್ ಐ ಟಿನ ಇವತ್ತೇನ್ ಸರ್ಕಾರ ನೇಮಕ ಮಾಡಿದೆ, ಎಸ್ ಐ ಟಿ ಬಂದ್ ಮಾಡಿ ಕೂಡಲೇ ಈ ಊರ್ನ ತನಿಖೆಗೊಳಪಡಿಸ್ಬೇಕು. ಏನ್ ಈ ಪುಂಡ್ರು ಐದು ಜನ ಇದ್ದಾರೆ, ಆ ಮಟ್ಟಣ್ಣವ್ರು ನೋಡಿದ್ರೆ ಹಿಂದೆ ಏನು ಪ್ರಚಾರಕ್ಕೋಸ್ಕರ ಒಂದ್ ಬಾಂಬ್ ಹಾಕ್ಕೊಡೋದು, ಅವಾಗ ಏನಾಯ್ತು, ಮಾಧ್ಯಮ ದೊಡ್ಡ ಸುದ್ದಿ ಇರ್ತದೆ, ಏರೋಪ್ಲೇನ್ ನಿಲ್ಲಿಸ್ತೀನಪ್ಪ ಬಾಂಬ್ ಅದಂತ ಸುದ್ದಿ ಹಬ್ಬಿಸ್ಬಿಡೋದು, ಇಡೀ ನ್ಯೂಸ್ ಇಂಡಿಯಾ ನ್ಯೂಸ್ ಆಗೋಯ್ತದೆ. ಈ ತರ ಕಲ್ಪ್ರೇಟ್ ಸೇರ್ಕೊಂಡು ಮಾಡ್ತಾರೆ ಕೆಲಸ ಇದು. ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ನಾವು ಬೆಂಬಲವಾಗಿದ್ದೀವಿ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕುಟುಂಬದ ಪರವಾಗಿ ನಾವು ಇದೀವಿ ಅಂತ ಹೇಳ್ತಾ, ನಾವ್ ಯಾವತ್ತೂ ಈ ಕೆಲಸ ಕಾರ್ಯ ಏನೇ ಕೆಲಸ ಇದ್ರು ಬಿಟ್ಟು ಬರ್ತೀವಿ. ಯಾಕೆಂದ್ರೆ ಬಹಳ ಮುಖ್ಯ, ನಮ್ ಧರ್ಮ ಮುಖ್ಯ, ಧರ್ಮದಿಂದ ಬದುಕಿರ್ತಕ್ಕಂಥವ್ರು ಧರ್- ಹಿಂದೂ ಧರ್ಮ. ನಮ್ ಧರ್ಮನ ಹೊಡೆದಾಗೆ ನಾವೆಲ್ಲಿ ತೆಗಿಯಕ್ಕಾಗತ್ತೆ? ನಮ್ಗೇನೋ ಒಂದು ಭಕ್ತಿ ಇದೆ, ಒಂದ್ ನಂಬಿಕೆ ಇದೆ. ಈಗ ಮುಸಲ್ಮಾನರು ಮಕ್ಕ ಮಂದಿಗೆ ಯಾಕೆ ಹೋಗ್ತಾರೆ ಅವರು? ಅವ್ರಿಗೆ ಒಂದು ನಂಬಿಕೆ ಮೊಹಮ್ಮದ್ ಪೈಗಂಬರ್ ಮೇಲೆ. ಅದೇ ತರ ನಮ್ಗೆ ಧರ್ಮ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಕುಟುಂಬ ಮೇಲೆ, ಮಂಜುನಾಥನ ಮೇಲೆ ನಮ್ಗೆ ತುಂಬಾ ಭಕ್ತಿ ಇದೆ. ಆಗ ಈ ಭಕ್ತಿಗೆ ಧಕ್ಕೆ ತರ್ತಕ್ಕಂಥ ಈ ಸಮಾಜ ಸಹಿಸ್ಕೊಂಡು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.